ಇಡೀ ಭಾರತಡು ರಡ್ಡೇ ರಡ್ಡೆ ದೇವಸ್ಥಾನ ಇಪ್ಪುನ ಒಂಜಿ ಜಾರ್ಖಂಡ್ ಬೊಕ ಮುಲ್ಪ ನೀರು ಅಮೃತದ ಲೆಕ್ಕ ನೀರು ಬರ್ಪುಂಡು ಪಂದ್ ದೇವಸ್ಥಾನ ಇತ್ತಿನ ಐಟೆ ಅಭಿಷೇಕ ಆಪುನ ದೇವಸ್ಥಾನ ಇತ್ತಿನ ದಾಂಡ ಎಂಕಲ್ನ ಈ ಪುಣ್ಯ ಭಾಗದ ಅರ್ಧನಾರೀಶ್ವರ ದೇವಸ್ಥಾನ ವೀರ ಸಾವರ್ಕರ್ನ ಒಂಜಿ ಪುಣ್ಯ ಸ್ಮರಣೆ ದಿನ.
ಎಸ್ ವೀಕ್ಷಕರು, ಈಗ ನಮ್ ಜೊತೆಗೆ ಉದ್ಯಮಿಗಳಾದಂತಹ ಕಿರಣ್ ಚಂದ್ರ ಡಿ ಪುಷ್ಪಗಿರಿ ಅವರಿದ್ದಾರೆ. ಸರ್, ಇನಿ ಶಿವರಾತ್ರಿ ಸಂಭ್ರಮ, ಈ ಶಿವರಾತ್ರಿ ಸಂಭ್ರಮ ಈರೊಂಜಿ ಪಾತ್ರ ಪಂಡ ಪನ್ಪರ್ ಸರ್.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ಮಂಜುನಾಥಾಯ ತೇ ನಮಃ. ಇನಿ ಬುಧವಾರ ತಾರೀಖು 26 ವೀರ ಸಾವರ್ಕರ್ನ ಒಂಜಿ ಪುಣ್ಯ ಸ್ಮರಣೆ ದಿನ. ಅಂಚನೆ ವಿಶೇಷವಾದ ನಮ್ಮ ಇಡೀ ಜಗತ್ತಡು ಹರಹರ ಮಹಾದೇವ ಪಂಡ ನಂಗೆ ಬಾರಿ ವಿಶೇಷ. ಈಶ್ವರನ್ ಒಂಜಿ ಸ್ಮೃತಿ ಮಲ್ಪಂದೆ, ಜನ ಈಶ್ವರ ನೆನಪು ಮಲ್ಪಂದೆ ಓಲಾ ಒವೇ ಒಂಜಿ ಪುಣ್ಯ ಪರ್ವ ಕಾಲಡ್ ನಮ್ಮ ಭಾರತ ದೇಶಡು ಇಜ್ಜೇರು ಏರ್ಲ ಇಜ್ಜೇರು. ಅಂಚಾದ್ ಶಿವರಾತ್ರಿ ಪರ್ವ ಕಾಲಡ್ ಮುಲು ಸೇರಿದಂಚಿನ ಮಾತೆರೆಗ್ಲ ಎನ್ನ ಒಡಲ್ದ ಸೊಲ್ಮೆ ಸಂದಾಯದ ಮಂತೊಂದುಲ್ಲೆ Mahashivarathri ಪರ್ವ ಕಾಲಡು. ಈ ಒಂಜಿ ದೇವಸ್ಥಾನ ಬಾರಿ ವಿಶೇಷ. ದಾಯೆ ಪಂಡ ನೆಕ್ ಎಂಕಲ್ನ ಲಕ್ಷ್ಮಣಗೌಡರು ಇತ್ತ ಪಿರೋಡು ದೇವಸ್ಥಾನ ಸುತ್ತು ಬನ್ನ ಸಂದರ್ಭಡು ಪಂಡೇರು ನೆಕ್ ಎತ್ತೋ ಸಾವಿರ ವರ್ಷದ ಇತಿಹಾಸ ಉಂಡು. ಇಡೀ ಭಾರತಡು ರಡ್ಡೇ ರಡ್ಡೆ ದೇವಸ್ಥಾನ ಇಪ್ಪುನ ಒಂಜಿ ಜಾರ್ಖಂಡ್ ಬೊಕ ಮುಲ್ಪ. ಅಂಚಾದ ದೇವರಿಗೆ ಇನಿಕ್ಲ ಒಂಜಿ ಒಂಜಿ ಪರಿಸರದ ನಡುಡ್ದು ಒಂಜಿ ನೀರು ಅಮೃತದ ಲೆಕ್ಕ ನೀರು ಬರ್ಪುಂಡು ಪಂದ್ ದೇವಸ್ಥಾನ ಇತ್ತಿನ ದಾಂಡ ಐಟೆ ಅಭಿಷೇಕ ಆಪುನ ದೇವಸ್ಥಾನ ಇತ್ತಿನ ದಾಂಡ ಎಂಕಲ್ನ ಈ ಪುಣ್ಯ ಭಾಗದ ಅರ್ಧನಾರೀಶ್ವರ ದೇವಸ್ಥಾನ ದೇವನಾರಿ ಪನ್ಪುನ ಪುದರುಂಡು. ಪುದರುಡೆ ದೇವರು ಕುಲ್ದೇರು. ಅಂಚಾದ ಪುಣ್ಯ ಪವಿತ್ರ ಕ್ಷೇತ್ರಡು ಕಿಶೋರಣ್ಣ ಉಲ್ಲೇರು, ರಾಜೇಶ್ ಅಣ್ಣ ಉಲ್ಲೇರು, ಸತೀಶ್ ಅಣ್ಣ ಉಲ್ಲೇರು, ಅಂಚನೆ ಚಂದ್ರಶೇಖರ್ ಗುಡಿಗಾರ್ ಉಲ್ಲೇರು, ಅಂಚನೆ ಮಾತಿರ್ಲ ದಿನೇಶ್ ಅಣ್ಣೆ ಮಾತಿರ್ಲ ಬಂದುಲೊಟ್ಟು ಸೇರ್ದು ಎಂಗ್ಲ ರಾಜೇಶ್ ಅಣ್ಣ ಉಲ್ಲೇರು. ಮುಲ್ಪ ಕೈತಲ್ದ ಗ್ರಾಮದ ಅಂಚನೆ ಕೆಲವದಾಗಲ ಪುದರ್ ಗೊತ್ತುಜಿ ಮಾತೇರ್ ನೊಟ್ಟುಲ ಎಂಕಲ್ಲ ಸೇರ್ದು ಇನ್ನು ಶಿವರಾತ್ರಿ ಪರ್ವ ಕಾಲಡು ಮಾತ ಭಜಕೆರ್ನ ಒಟ್ಟಿಗೆ ಇನ್ನು ಈ ಶಿವರಾತ್ರಿ ಮಹಾ ಮಹಾ ಉತ್ಸವನ ಎಂಕಲ್ ಉಚ್ಚಯನ ಮಾತೇರ್ ನೊಟ್ಟುಗಳ ಎಂಕಲ್ಲ ಅನುಭವಿತಂದಿಲ್ಲ. ಅಂಚಾದ ದೇವೇರು ಮಾತೆರೆಗ್ಲ ಆಯುರ ಆರೋಗ್ಯ ಐಶ್ವರ್ಯ ನೆಮ್ಮದಿನ ಕೊರಡು. ಈ ಭಾಗದ ಜನಕ್ಲು ಏರು ನಿಸ್ವಾರ್ಥವಾದ ಒವೇ ಒಂಜಿ ಮಚ್ಚರ ನಂಜಿ ಮರಕಟ ಇಜ್ಜಂದೆ ಸನಾತನವೇ ನಮ್ಮ ಶಕ್ತಿ, ಸನಾತನವೇ ನಮ್ಮ ಧರ್ಮ, ಸನಾತನನೇ ನಮ್ಮ ಸತ್ಯ ಪನ್ಪುನ ನಿಷ್ಠೆಡ್ ಏರ್ಪುರ ಉಲ್ಲೆರ ಒವೇ ಒಂಜಿ ರೀತಿಯ ಭೇದ ಭಾವ ಇಜ್ಜಂದೆ ಜಾತಿ ಮತ ಭೇದ ಇಜ್ಜಂದೆ ಇನ್ನು ಸೇರ್ದಿನಂಚಿನ ಮಾತೆರೆಗ್ಲ ಆ ಮಂಜುನಾಥ ಸ್ವಾಮಿ ಕೊಲ್ಲೂರು ಮೂಕಾಂಬಿಕೆ ಅಣ್ಣಪ್ಪ ಪಂಜುರ್ಲಿ ಅಂಚನೆ ಈ ಭಾಗದ ದೈವ ದೇವರನ್ನ ಒಟ್ಟಿಗೆ ಬಾರಿ ವಿಶೇಷವಾದ ಇಪ್ಪುನಂಚಿನ ಅರ್ಧನಾರೀಶ್ವರ ಪಂಡ ರಡ್ಡೆಲ್ಲ ಉಂಡು. ಪಾರ್ವತಿಲ ಶಿವಲ ಒಟ್ಟಿಗೆ ಇಪ್ಪುನಂಚಿನ ಒಂಜಿ ಮಹಾ ಸನ್ನಿಧಾನಡು ಮಾತೆರೆಗ್ಲ ತರೆ ಬಗ್ಗಾದು ಬೆರಿ ಬಗ್ಗಾದು Mahashivarathri ದ ಬುಧವಾರದ ಬಯ್ಯದ ಎನ್ನ ಒಡಲ್ದ ಸೊಲ್ಮೆ ಸನ್ನದ ಮಂತೊಂದು ಮಾತೆರೆಗ್ಲ ಎಡ್ಡಾವಡು, ಮಾತೆರೆಗ್ಲ ಎಡ್ಡಾವಡು ಆ ಈಶ್ವರ ದೇವರು ಎಡ್ಡೆ ಮಲ್ಪಡಣ್ಣ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ Belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.